ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಸೀತಾಫಲ ಬೆಳೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಹಾಗೂ ಸುಮಾರು 20 ಎಕರೆಯಲ್ಲಿ ಕೊಟ್ಟಲಿ ಗ್ರಾಮದ ಯುವ ರೈತರು ಸೀತಾಫಲ ಬೆಳೆಯನ್ನು ಯಾವ ರೀತಿ ಬೆಳೆದಿದ್ದಾರೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಅಥಣಿ ತಾಲೂಕಿನ ಕೊಟ್ಟಲಿ ಗ್ರಾಮದಾಗ ಅದೀವು. ಇಲ್ಲಿ ರೈತರು ಬಹಳ ಸುಂದರವಾಗಿ ಸೀತಾಫಲ ಬೆಳೆಯನ್ನು ಬೆಳೆದಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ರೈತರಿಂದ ನೇರವಾಗಿ ಅವರ ಸಂದರ್ಶನದ ಮೂಲಕ ತಮಗೆ ತಿಳಿಸಿಕೊಡುವಂತ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ ರೈತ ಬಾಂಧವರೇ, ನಾನು ಕೊಟ್ಲಗಿ, ಅಥಣಿ ತಾಲೂಕು ಕೊಟ್ಲಗಿಯಿಂದ ಮಾತಾಡ್ತಿರೋದು, ನಮ್ಮ ಬೆಳಗಾವಿ ಜಿಲ್ಲೆ. ನಾವು ವಿಶೇಷವಾಗಿ ಸೀತಾಫಲ ಬೆಳೆಯತ್ತ 8 ವರ್ಷ ಆಯಿತು. ನಮಗೆ ಹಣ್ಣು ದೊರೆಯತ್ತದ 5 ವರ್ಷ ಆಯಿತು. ಸೀತಾಫಲ ಏನಿದೆ ಹಚ್ಚದ 3ನೇ ವರ್ಷಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅಂತರ ಬೆಳೆ ಅಂತರ ಹೆಚ್ಚು ಕಡಿಮೆ ಒಂದು 12-10 ಇಡಬೇಕು ರೈತರು. 12-8 ಇಟ್ಟರು ಚೆನ್ನಾಗಿರುತ್ತೆ. ಈಗೇನು ನಮ್ಮದೆಲ್ಲ ಸೀತಾಫಲ ಎಲ್ಲ ಫ್ಲವರಿಂಗ್ ಸ್ಟೇಜಲ್ಲಿದೆ ಈಗ. ಆಮೇಲೆ ಒಂದೊಂದು ಕಾಯಿ ಹಣ್ಣು ಕಾಯಿಗಡ್ತಾ ಇದೆ ಈಗ. ಇದು ಬೆಳೆ ನಾವು ಮೇಯಲ್ಲಿ ಕಟಿಂಗ್ ತೊಗೊಂಡಿದ್ದು.
ಮತ್ತು ಇದನ್ನು ನೀವು ಈಗ ಎಷ್ಟು ಎಕರೆದಾಗ ತೋಟ ಮಾಡಿರಿ?
ಇದು ನಮ್ಮದು ಇಲ್ಲಿ 12 ಎಕರೆ ಒಳಗೆ ನಾವು ಸೀತಾಫಲ ಬೆಳೆದಿದ್ದೀವಿ. ಮತ್ತು ಇನ್ನೊಂದು ತೋಟದಲ್ಲಿ 10 ಎಕರೆಯಲ್ಲಿ ಸೀತಾಫಲ ಮಾಡಿದ್ದೀವಿ.
ಹಾಂ
ಆಮೇಲೆ ಆದಾಯ ಅಂತೂ ಚೆನ್ನಾಗಿದೆ.
ಹಾಂ
ಈಗ ಫ್ಲವರಿಂಗ್ ಸೆಟ್ ಆಗೋ ಸ್ಟೇಜಲ್ಲಿದೆ.
ಹಾಂ. ಮತ್ತು ಈಗ ಇದನ್ನು ಎಷ್ಟು ವರ್ಷ ಆಯ್ತು ರೀ ನೀವು ಈಗ ಬೆಳೆ ಮಾಡತ್ತಿ ಇದನ್ನು?
ಇದು ನಮ್ಮದು ಇದು 8ನೇ ಬೆಳೆ. ಇದು 8ನೇ ಬೆಳೆ.
8ನೇ ಬೆಳೆ. ಹಾಂ ಹಾಂ
ಸರಾಸರಿ ಒಂದು ಗಿಡಕ್ಕೆ ಒಂದು 15ರಿಂದ 20 kg ಆದಾಯ ಆಗುತ್ತೆ.
ಹಾಂ ಹಾಂ.
ನಮ್ಮ ಮಾರುಕಟ್ಟೆಯಲ್ಲಿ ಹೆಚ್ಚು ಕಡಿಮೆ ಒಂದು 100ರಿಂದ 150 ರೂಪಾಯಿ kg ಸಿಗುತ್ತೆ ಇಳುವರಿ.
ಸಿಗುತ್ತೆ, ಇಳುವರಿ ಸಿಗುತ್ತೆ. ಹಾಂ ಹಾಂ. ಮತ್ತು ಈಗ ಇದಕ್ಕಿಂತ ಮುಂಚೆ ನೀವು ಮತ್ತೆ ಯಾವ್ದು ಬೆಳೆ ಮಾಡಿದ್ರೇನ್ರಿ ಇಲ್ಲಿ? ಅನ್ನ ಇದು ಫಸ್ಟ್ ಇದನ್ನೇ ಮಾಡಿರೋ ಡೈರೆಕ್ಟ್?
ಮೊದಲು ದಾಳಿಂಬೆ ಮಾಡಿದ್ವಿ ರೀ. ದಾಳಿಂಬೆ ಸ್ವಲ್ಪ ದುಂಡಾಣು ಅಂಗಮಾರಿ ರೋಗದಿಂದ ಅವು ಗಿಡ ಹೋದಿಂದ ನಾವು ಪರ್ಯಾಯವಾಗಿ ಯಾವ ಬೆಳೆ ಮಾಡ್ಬೇಕಂತ ವಿಚಾರ ಮಾಡಿದಾಗ ಅದು ಸ್ವಲ್ಪ ಲೇಬರ್ ಕಡಿಮೆ, ಅದನ್ನೆಲ್ಲ ವಿಚಾರ ಮಾಡಿ ಸೀತಾಫಲ ಬೆಳೆ ಮಾಡಿದ್ವಿ.
ಹಾಂ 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 ಹಾಂ. ಅಂದರೆ ಈಗ ದಾಳಂಬ್ರಿ ಬೆಳೆಗೆ ಈ ಬೆಳೆಗೆ ನಿಮಗೆ ಭಾಳ ಎಷ್ಟು ವ್ಯತ್ಯಾಸ ಏನು ಅನ್ಸಿದ್ರಿ?
ದಾಳಂಬ್ರಿಯಲ್ಲಿ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಹೆಚ್ಚು ಸಮಸ್ಯೆ ಆಕೈತೆ.
ಹಾಂ ಹಾಂ
ಆಮ್ಯಾಗ ಆದಾಯ ದಾಳಿಂಬೆದು ಚೆನ್ನಾಗಿದೆ.
ಹಾಂ
ಆದರೆ ಸ್ವಲ್ಪ ದುಂಡಾಣಿ ಅಂಗಮಾರಿ ರೋಗದಿಂದ ದಾಳಂಬ್ರಿ ಗಿಡ ಹೋಗೋದು ಹೀಗಾಗಿ ಜಾಸ್ತಿ ಆದ್ರಿಂದ ನಾವು ಸೀತಾಫಲಕ್ಕೆ ಸ್ವಲ್ಪ ಪ್ರೊಸೆಸ್ ಮಾಡಿದ್ವಿ.
ಹಾಂ ಹಾಂ ಹಾಂ.
ಅಂದ್ರೆ ಈಗ ನೀವು ಸ್ಟಾರ್ಟಿಂಗ್ ಇದನ್ನ ಇದ್ರ ಸಸಿ ಎಲ್ಲಿಂದ ತೊಗೊಂಬಂದ್ರಿ?
ನಾವು ಹೆಚ್ಚಾಗಿ ಈ ಮಹಾರಾಷ್ಟ್ರ ಬಾರ್ಸಿಯಿಂದ ಅಲ್ಲಿ ಹೆಚ್ಚಾಗಿ ಬೆಳೀತಾರೆ ಇದು ಸೀತಾಫಲ.
ಹಾಂ
ನಾವು ಅಲ್ಲಿಂದ 65 ರೂಪಾಯಿಗೆ ಒಂದು ಅಗಿ ತಂದಿದ್ದೀವಿ.
ಹಾಂ
ಈಗ 8ನೇ ಬೆಳೆ ನಾವು ಮಾಡ್ತಾರೆ.
ಹ್ಞೂ. ಮತ್ತು ಇವು ಸಸಿನೇ ಹಚ್ಚಿದ ಮೇಲೆ ರೀ ಹೊಗ್ಗುಣಿ ಆಗೋದು ಈ ಥರ ಯಾವ ಇಲ್ಲನ್ರಿ?
ಏನಿಲ್ಲ, ಒಗ್ಗುಣಿ ಅಂತೂ ಆಗಲ್ಲ ಅದು.
ಹಾಂ
ಆಮೇಲೆ ಇದಕ್ಕೆ ಏನು ಮೇಂಟೆನೆನ್ಸ್ ಅಂತ ಏನಿಲ್ಲ,
ಹಾಂ
ಮೇಂಟೆನೆನ್ಸ್ ಏನಿಲ್ಲ, ಗೊಬ್ಬರ ಬೇಕಾಗಿಲ್ಲ, ಔಷಧಿ ಬೇಕಾಗಿಲ್ಲ.
ಹಾಂ
ವಿಶೇಷವಾಗಿ ಒಂದು ಕಾಡೋದು ಒಂದು ಎರಡು ರೋಗ ಕಾಡ್ತಾವೆ ಇದಕ್ಕೆ.
ಹಾಂ
ಬುರಿ ಕಾಡುತ್ತೆ, ಮಿಲಿಬಗ್ ಕಾಡುತ್ತೆ, ಆಮೇಲೆ ಕಾಯಿಯಲ್ಲಿ ಹುಳ ಆಗ್ತವೆ ಸ್ವಲ್ಪ ಜಾಸ್ತಿ.
ಹ್ಞೂ
ಅವು ಮೂರು ಬಿಟ್ಟು ಏನು ಉಳಿದ ರೋಗ ಅಂತೂ ಯಾವ ಇರಲ್ಲ.
ಹಾಂ ಹಾಂ. ಮತ್ತು ಇದನ್ನು ನೀವು ಯಾವ ತಿಂಗಳದಾಗ ಕಟಿಂಗ್ ಮಾಡಿ ಕಾಯಿ ಹಿಡಿತೀರಿ?
ಇದು May June correct time.
ಹಾಂ
ಅದಕ್ಕೆ ಪೈಲ ಹಿಡಿಬೋದು, ಸ್ವಲ್ಪ ಕಾಯಿ ಸ್ವಲ್ಪ ಕಡಿಮೆ ಆಗ್ತವೆ, ಬಿಸಿಲಿಗೆ ಉಳ್ತಾವೆ ಕಾಯಿ.
ಹಾಂ ಹಾಂ ಹಾಂ
ಮೇ ಜೂನಲ್ಲಿ ಸೆಟ್ಟಿಂಗ್ ಚಲೋ ಆಗುತ್ತೆ.
ಹಾಂ. ಕಾಯಿ ಗಟ್ಟಿದ ಮೇಲೆ ಎಷ್ಟು ತಿಂಗಳ ನಂತರ ಹಾರ್ವೆಸ್ಟಿಂಗ್ ಬರ್ತದೆ ಇದು?
ಇದು 5 ತಿಂಗಳ ಬೆಳೆ, 5 ತಿಂಗಳಲ್ಲಿ ಕಟಾವು ಬರುತ್ತೆ ಪೂರ.
ಹಾಂ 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 ಓಕೆ.
ಮಾರುಕಟ್ಟೆ ಅಂತೂ ಎಲ್ಲ ಕಡೆ ಇದೆ ಇದು.
ಹಾಂ ಹಾಂ
ಇದು ಸ್ವಲ್ಪ ಫ್ಲವರ್ ಸೆಟ್ಟಿಂಗ್ ಆಗೋದು ಸ್ವಲ್ಪ ಸಮಸ್ಯೆ ಆಗುತ್ತೆ. ಇದಕ್ಕೆ ಸ್ವಲ್ಪ ಪ್ಲಾನೋಪಿಕ್ಸ, ಆಮೇಲೆ ಕೊಳೆ ರೋಗ ಜಾಸ್ತಿ ಬರುತ್ತೆ.
ಹಾಂ
ಅದಕ್ಕೆ ಸ್ವಲ್ಪ ಕ್ಯಾಪ್ಟಾಪ್ ಅದು ಯೂಸ್ ಮಾಡ್ಬೇಕಷ್ಟೆ.
ಹಾಂ ಹಾಂ
ಆಮೇಲೆ ಬುರಿ ಸಂಬಂಧ ಹೆಚ್ಚಾಗಿ ವಿಶೇಷವಾಗಿ ಹೆಚ್ಚಾಗಿ ಕಾಡೋದು ಬುರಿ.
ಹಾಂ ಹಾಂ ಹಾಂ
ಇದಕ್ಕೆ ಬುರಿ ಬದಲ ಸ್ವಲ್ಪ ಬುರಿ ಬದಲ ಔಷಧ ಭಾಳ ಇದೆ.
ಹಾಂ
ಅದು ಯಾವುದು ಬುರಿ ಬದಲು ಒಂದು ಯಾವುದಾರು ಔಷಧ ತೊಗೋಬೋದು.
ಹಾಂ ಹಾಂ. ಮತ್ತು ಈಗ ಇದು ಹೂನ್ಯಾಗ ಐತೇನ್ರಿ ಈಗ ಸದ್ಯ?
ಹಾಂ, ಇದು ಫ್ಲವರಿಂಗ್ ಸ್ಟೇಜ್ ಇದೆ, ಇದು ಮಗ್ಗಲ್ಲಿದೆ, ಇದು ಕಾಯಿಗಟ್ಟು ಹಂತದಲ್ಲಿದೆ ಸರ್.
ಹಾಂ, ಇದು ಈಚೆ ಕಡೆ.
ಹಾಂ,
ಹಾಂ ಹಾಂ ಹಾಂ. ಇದು ಫ್ಲವರಿಂಗ್ ಆದ ಎಷ್ಟು ದಿನಕ್ಕೆ ಕಾಯಿ ಓಪನ್ ಆಗುತ್ತೆ ರೀ ಇದು?
ಇದು ಕಾಯಿಗಟ್ಟಬೇಕಾದ್ರೆ 3 ತಿಂಗಳು ತೊಗೊಳುತ್ತೆ.
ಹಾಂ
ಕಾಯಿಗಟ್ಟಿಂದ 2-3 ತಿಂಗಳು ಕಾಯಿಗಟ್ಟೋದು ಲೇಟ್ ಆಗುತ್ತೆ ಅಷ್ಟೇ.
ಹಾಂ ಹಾಂ ಹಾಂ.
ಇದು ಮೇಜರ್ ಪ್ರಾಬ್ಲಮ್ ಇರೋದು ಕಾಯಿಗಟ್ಟೋದು ಅಷ್ಟೇ.
ಕಾಯಿ ಕಟ್ಟೋದು.
ಕಾಯಿಗಟ್ಟುತ್ತಂದ್ರೆ ಮುಗೀತದೆ, ಅದು ಕಾಯಿ ಸೆಟ್ಟಿಂಗ್ ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಮತ್ತು ಇದ್ರ ಔಷಧಗಳ ಬಳಕೆ ಅದು ಏನು ಜಾಸ್ತಿ ಅದ? ದಾಳಂಬ್ರಿ ಥರ ಜಾಸ್ತಿ ಅದ್ರು ಏನು ಹೆಂಗೆ ಕಮ್ಮಿ ಪ್ರಮಾಣದಾಗ?
ಇಲ್ಲ, ಔಷಧಿ ಬಳಕೆ ಎಕ್ಸಾಮ್ ಕಡಿಮೆ ಇದಕ್ಕೆ.
ಕಡಿಮೆ. ಹಾಂ
ಹಾಂ, ವಿಶೇಷವಾಗಿ ಅಂದರೆ ಒಂದು 5-6 ಸ್ಪ್ರೇ ಅಷ್ಟು ಬಿಟ್ಟರೆ ಏನು ಸಮಸ್ಯೆ
ಹಾಂ ಹಾಂ ಹಾಂ.
ಆಯ್ತು.
ಹ್ಞೂ.
ಅದೇ
ಮತ್ತು ಇದರದ ಮಾರ್ಕೆಟಿಂಗ್ ಯಾವ ಥರ ಐತ್ರಿ ಇದು ಸಿಸ್ಟಮ್?
ಇದು ಮಾರ್ಕೆಟಿಂಗ್ ಎಲ್ಲ ಕಡೆ ಇದೆ ರೀ.
ಹಾಂ
ವಿಶೇಷವಾಗಿ ಬೆಂಗಳೂರಂತೂ ಬೆಂಗಳೂರಿದೆ, ಕೊಚ್ಚಿ, ವಯನಾಡು, ಕ್ಯಾಲಿಕಟ್ಟು, ಇಲ್ಲಿ ಲೋಕಲಲ್ಲಿ ವಿಜಯಪುರಲ್ಲಿ ಮಾರ್ಕೆಟ್ ಇದೆ.
ಹಾಂ ಹಾಂ ಹಾಂ.
ಎಲ್ಲ ಕಡೆ ಮಾರ್ಕೆಟ್ ಇದೆ.
ಅಂದ್ರೆ ಇದ್ರ ಮಾರ್ಕೆಟ್ ನೀವು ಯಾವ ನೀವೇ ಸ್ವತಃ ಮಾಡ್ತೀರೋ ಯಾವ ಏಜೆಂಟ್ ಥ್ರೋದಿಂದ ಮಾಡ್ತೀರೋ ಯಾವ ಥರ?
ಇಲ್ಲ, ನಾವೇ ಸ್ವತಃ ಕಟಾವು ಮಾಡ್ತೀವಿ, ಸ್ವತಃ ಮಾರ್ಕೆಟ್ಗೆ ಹೋಗ್ತೀವಿ.
ಹಾಂ
ನಮಗೆ ಲಾಸ್ಟ್ ಇಯರು 100ರಿಂದ 150 ತನಕ ನಮಗೆ ಮಾರ್ಕೆಟಲ್ಲಿ ದರ ಸಿಕ್ಕಿದೆ ನಮಗೆ.
ಹಾಂ ಹಾಂ
ಆದಷ್ಟು ಇಳುವರಿ ಚೆನ್ನಾಗಾಗಿದೆ.
ಹಾಂ. ಅಂದ್ರೆ ಮಿನಿಮಮ್ ಒಂದು ಹಣ್ಣು ಎಷ್ಟು ಕೆಜಿ ಬರ್ಬೋದು ರೀ?
ಒಂದು ಹಣ್ಣು ಕಮ್ಮಿ ಅಂದರೂ 500 ಗ್ರಾಮ್ ಒಳಗಂತೂ ಕಾಯಾಗಲ್ಲ.
ಹಾಂ ಹಾಂ.
500ರಿಂದ 1.5 kg ತನಕ ಕಾಯಾಗತ್ತೆ.
ಹ್ಞೂ ಹ್ಞೂ ಹ್ಞೂ. ಕರೆಕ್ಟ್.
ಇವು ಎಷ್ಟು ವರ್ಷದ್ದು ಅದಾವ್ರಿ ಗಿಡ ಇವು?
ಇದು 7ನೇ ವರ್ಷ, 7 ವರ್ಷ, 8 ವರ್ಷ.
7ನೇ ವರ್ಷ. ಹಾಂ. ಮತ್ತು ಈಗ ಪೂರ್ಣ ಹಣ್ಣು ಯಾವ ತಿಂಗಳದಾಗ ಆತವ್ರಿ ಇವು ಪೂರ್ಣ
ಇದು ಅಕ್ಟೋಬರ್ ನವಂಬರಲ್ಲಿ ಕಾಯಿ ಬರುತ್ತೆ.
ಕಾಯಿ ಬರುತ್ತೆ? ಸರ್, ಇದು ಗಿಡದಿಂದ ಗಿಡಕ್ಕೆ ಎಷ್ಟು ಡಿಸ್ಟೆನ್ಸ್ ಇರಬೇಕು ಮತ್ತು ಹಿಂಗೆ ಮಧ್ಯಭಾಗದಲ್ಲಿ ಎಷ್ಟು ಡಿಸ್ಟೆನ್ಸ್ ಇರ್ಬೇಕು ರೀ?
ಈ ಗಿಡದಿಂದ ಗಿಡದ ನಂತರ 12 8 ಇದ್ರೆ ಚೆನ್ನಾಗಿರುತ್ತೆ.
ಹಾಂ
ಆಮೇಲೆ ಇದು ಗಿಡ ಹಚ್ಚಿದ 3ನೇ ವರ್ಷದಿಂದ ಬೆಳೆ ಸ್ಟಾರ್ಟ್ ಆಗುತ್ತೆ.
ಹಾಂ
3 ವರ್ಷದವರೆಗೆ ಪರ್ಯಾಯವಾಗಿ ಬೆಳೆ ಮಾಡ್ಕೋಬೋದು. ಒಳಗೆ ಉದ್ದ, ಶೇಂಗಾ ಇಂಥವು ಯಾವುದು ಬಿತ್ತನೆ ಮಾಡ್ಕೋಬೋದು.
ಹಾಂ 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 ಹಾಂ
ಅಂದ್ರೆ 3 ವರ್ಷ ಅದರಿಂದ ಇದ್ರದ್ದು ಆದಾಯ ಚಲೋ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹಾಂ. ಮತ್ತು ಇದ್ರೊಳಗೆ ಈ ಸೀತಾಫಲ ಬೆಳೆ ಒಳಗೆ ಮತ್ತೆ ವೆರೈಟಿ ಬೇರೆ ಬೇರೆ ಅದಾವನ್ರಿ ಯಾವ?
ವೆರೈಟಿ ಇದೆ. ಇನ್ನು ನಮ್ದು ಇರೋದು ಇದು NMK golden ಅಂತೇಳಿ.
ಹಾಂ
ವೆರೈಟಿ ಭಾಳ ಇದೆ.
ಹಾಂ
ನಮ್ಮದು ಇದು NMK golden ಅಂತ.
ಹಾಂ. ಅಂದ್ರೆ ಈಗ ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾವ್ದು ಮಾಡ್ರೆ, ಯಾವ್ದು ಬೆಳೆ ಮಾಡ್ರೆ ಚಲೋ ಅನ್ಸುತ್ತೆ ಇದ್ರೊಳಗೆ ಸೀತಾಫಲ ಒಳಗೆ ವೆರೈಟಿ?
ಇದು ಈಗ ಹೊಸದು ವೆರೈಟಿ ಹೈದರಾಬಾದ್ ಸ್ಪೆಷಲ್ ಅಂತಿದೆ.
ಹಾಂ
ಇದು NMK golden ಅಂತೂ ಸ್ವಲ್ಪ ಚೆನ್ನಾಗಿದೆ ಎಲ್ಲರೊಳಗಂದ್ರೆ, ಯಾಕಂದರೆ ಸ್ವಲ್ಪ ಸೈಜ್ ಜಾಸ್ತಿ ಇರುತ್ತೆ, ತೂಕ ಜಾಸ್ತಿ ಬರುತ್ತೆ.
ಹಾಂ ಹಾಂ
ಆಮೇಲೆ ಕಾಯಿ ತಡೆಯುತ್ತೆ ಒಂದು ವಾರ ತನಕ ಹಣ್ಣಾದರೂ.
ಹಾಂ
ಇದು ಏನಾಗುತ್ತೆ, ನಾವು ಸಾಮಾನ್ಯವಾಗಿ ಬಾಲನಗರಿ ಇದ್ದಾವೆ, ಅದು ಕಾಯಿ ಹಣ್ಣಾದ ತಕ್ಷಣ ಹಾಗೆ ಒಂದು ದಿನದಲ್ಲಿ ಹಣ್ಣೇ ಬಿಡುತ್ತೆ.
ಹಾಂ
ಅದು ಮಾರ್ಕೆಟಲ್ಲಿ ಸ್ವಲ್ಪ ಆದಾಯ ಸ್ವಲ್ಪ ಕುಂಠಿತ ಆಗುತ್ತೆ ರೈತರಿಗೆ.
ಹಾಂ ಹಾಂ
ಇದೇನಾಗುತ್ತೆ, ನಮಗೆ ಒಂದು ವಾರದವರೆಗೆ ಕಾಯಿ ತಡೆಯೋದ್ರಿಂದ ನಮ್ಮ ಆದಾಯ ಸ್ವಲ್ಪ ಮಾರುಕಟ್ಟೆಯಲ್ಲಿ ನಮ್ಮದು ಕಾಯಿಗೆ ಸ್ವಲ್ಪ ಬೆಲೆ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹಾಂ. ಅಂದ್ರೆ ಲಾಂಗ್ ಮಾರ್ಕೆಟಿಂಗ್ ಮಾಡ್ಬೋದು ಏನು ಜಾಸ್ತಿ?
Long marketing.
ಹಾಂ ಹಾಂ
ಈ ಬಾಲಾನಗರಿ ಏನಿದಾವೆ ಅವು ಲೋಕಲ್ ಮಾರ್ಕೆಟ್ಗೆ ಅಷ್ಟೇ ಸೀಮಿತ
ಹಾಂ
Incoming voice call from.
ಆಗಿಬಿಡ್ತವೆ.
ಹಾಂ. ಮತ್ತು ಇದ್ರ ನೀವು ಮಧ್ಯಭಾಗದಲ್ಲಿ ಯಾವ ಶ್ರೀಗಂಧಕ್ಕೆ ಬೆಳೆ ಮಾಡಿರೇನು ರೀ ಇದು?
ಇದು ನಾವು ಸುಮ್ಮನೆ ಪರ್ಯಾಯ ಬೆಳೆ ಇರಲಿ ಅಂಥೇಳಿ
Incoming voice call from.
ಹಾಂ ರೀ.
ಬಹುವಾರ್ಷಿಕವಾದಂಥ ಶ್ರೀಗಂಧ ಬೆಳೆಯನ್ನು ಮಾಡಿದ್ದೀವಿ.
ಹಾಂ ಹಾಂ. ಅಂದ್ರೆ ಇದು ಒಮ್ಮೆ ಗಿಡ ಹಚ್ಚಿರ ಎಷ್ಟು ವರ್ಷ ಬರುತ್ತೆ ರೀ ಇದು?
ಇದು ಗಿಡ ವಿಶೇಷವಾಗಿ ಒಂದು 20 ವರ್ಷ, 25 ವರ್ಷ, 30 ವರ್ಷ ತನಕ ಬರ್ಬೋದು.
30 ವರ್ಷ. ಹಾಂ.
ಆಮ್ಯಾಗ ಇದಕ್ಕೆ ಏನು ರೋಗ ಅಂತ ಏನು ವಿಶೇಷವಾಗಿ ಏನು ರೋಗ ಇರಲ್ಲ.
ಹಾಂ ಹಾಂ.
ಸ್ವಲ್ಪ ಮೈನರ್ ಸ್ವಲ್ಪ ಮೆಲಿಬಾಗು ಇಂಥ ರೋಗ ಅಷ್ಟೇ ಇರುತ್ತೆ ಅಷ್ಟೇ.
ಮತ್ತು ಈಗ ನೀವು ಕೆಳಗಡೆ ಭಾಗದಲ್ಲಿ ಮತ್ತೆ ಏನು ಹಿಂಗೆ ಕ್ಲೀನಿಂಗ್ ಸ್ವಚ್ಛ ಇಡ್ಬೇಕಂದ್ರೆ ಏನು ಯಾವ ಥರ ಕಸ ಅದು ಇದ್ರೆ ನಡೀತೈತೆ ಹೆಂಗೆ?
ಇಲ್ಲ ಇಲ್ಲ, ಇದಕ್ಕೇನು ಸ್ವಚ್ಛ ಮಾಡ್ಬೇಕಂತ ಏನಿಲ್ಲ. ಇದು ಅರಣ್ಯ ಬೆಳೆ.
ಹಾಂ ಹಾಂ ಹಾಂ
ವಿಶೇಷವಾಗಿ ಹೇಳಬೇಕಾದ್ರೆ ಇದು ಅರಣ್ಯ ಬೆಳೆ ಇರೋದ್ರಿಂದ ಇದಕ್ಕೇನು ಅಷ್ಟು ಸ್ವಚ್ಛ ಇಡಬೇಕು, ಹಂಗೆ ಏನು ತೋಟಗಾರಿಕಾ ಬೆಳೆಗಂತಲೇ ಅಷ್ಟು ಸ್ವಚ್ಛ ಇಡೋದು ಅವಶ್ಯಕತೆ ಇಲ್ಲ.
ಹಾಂ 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 ಹಾಂ. ಅಂದ್ರೆ ಇದು ಸ್ವಾವಲಂಬಿ ಬೆಳೆ ಏನ್ರಿ ಇದು? ಅಂದ್ರೆ ಹಾಂ ಹಾಂ.
ಸ್ವಾವಲಂಬಿ ಬೆಳೆ.
ಈಗ ಇದ್ರ ಫಸ್ಟ್ ಟೈಮ್ ನಿಮಗೆ ಇದ್ರ ಬಗ್ಗೆ ಏನು ಮಾಹಿತಿ ಇತ್ತು ಏನು ಯಾರನ್ನ ಕೇಳಿ ಮಾಡಿರೋ, ಯಾವ ರೈತ್ರದ್ದು ನೋಡ್ಕೊಂಬಂದು ಮಾಡಿರೋ ಏನು?
ಇಲ್ಲ, ನಾವು ಮೊದಲಿಗೆ ಬಾಲಾನಗರಿ ವೆರೈಟಿ ತಂದಿದ್ವಿ.
ಹಾಂ
ಆ ಬಾಲಾನಗರಿ ಏನು ನಮಗೆ ಮಾರ್ಕೆಟಲ್ಲಿ ಸ್ವಲ್ಪ ಕಾಯಿ ಜಲ್ದಿ ಹಣ್ಣಾಗ್ತಾ ಇರೋದ್ರಿಂದ ನಮಗೆ ಸ್ವಲ್ಪ ಆದಾಯದಲ್ಲಿ ಸ್ವಲ್ಪ ಕುಂಠಿತ ಆಯಿತು.
ಹಾಂ
ನಾವು ಸ್ವಲ್ಪ ಕಾಯಿ ಹೆಚ್ಚು ತಡೆ ಅಂತ ಯಾವ್ದು ವೆರೈಟಿ ಇದು ಹುಡುಕಿದಾಗ ನಮಗೆ NMK golden ಸಿಕ್ತು.
ಹಾಂ ಹಾಂ ಹಾಂ
ಇದು ಕಾಯಿ ಏನೈತೆ ಒಂದು ವಾರವರೆಗೂ ಹಣ್ಣಾಗಲ್ಲ ಕಾಯಿ.
ಹಾಂ.
ಅದರಿಂದ ಸ್ವಲ್ಪ ಮಾರ್ಕೆಟಲ್ಲಿ ಸ್ವಲ್ಪ ರೇಟ್ ಚೆನ್ನಾಗಿ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ. ಈಗ ಇದು ಫ್ಲವರಿಂಗ್ ಯಾವ್ದು ರೀ? ಹಣ್ಣು ಆಗ್ಲಕ್ಕ ಯಾವ್ದು ಬಂದದ ಈಗ?
ಇದು ಫ್ಲವರಿಂಗ್ ಸ್ಟೇಜು.
ಹಾಂ
ಇದು ಏನಿದೆ ಕಾಯಿ, ಇದು ಉಳುತ್ತದೆ, ಇದು ಸೆಟ್ ಆಗ್ತಾ ಇದೆ ಕಾಯಿ ಈಗ.
ಹಾಂ ಹಾಂ ಹಾಂ.
ಇದು ಕಾಯಿ, ಈ ಕಾಯಿ ಸೆಟ್ ಆಗ್ತಾ ಇದೆ.
ಕರೆಕ್ಟ್. ಈ ಗಿಡಕ್ಕಷ್ಟೇ ಯಾಕೆ ಕಾಯಿ ಜಲ್ದಿ ಆಗ್ಯದೇನ್ರಿ ಇದೇನು ಕಟಿಂಗ್?
ಇದು ಬಾಲಾನಗರಿ ಇದೆ, ಹಾಗಾಗಿ ವೆರೈಟಿ ಬೇರೆ ಇದೆ, ಜವಾರಿ.
ಹಾಂ ಹಾಂ. ಇದು ಬೇರೆ ವೆರೈಟಿ ಐತೇನ್ರಿ ಇದು? ಹಾಂ ಹಾಂ. ಅಂದ್ರೆ ನಾರ್ಮಲಾಗಿ ಎಲ್ಲರೂ ತೋಟದಾಗ ಇರ್ತಾವೆ ಆಲ್ಮೋಸ್ಟ್.
ಹಾಂ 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 ಎಲ್ಲ.
ಹಾಂ.